ಬಿಬಿಎಂಪಿ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮೇಲೆ ಕ್ರಮಕ್ಕೆ ಮುಖ್ಯ ಆಯುಕ್ತರಿಗೆ ಮನವಿ. ಎಸ್.ಸುರೇಶ್ ಕುಮಾರ್. ರಾಜಾಜಿನಗರ ವಿಧಾನಸಭಾ ಶಾಸಕರ ಜನಸಂಪರ್ಕ ಕಚೇರಿ ಸರ್ ವಿಶ್ವೇಶ್ವರಯ್ಯ ಪ್ರತಿಮೆ ಮುಂಭಾಗದಲ್ಲಿ ಶಾಸಕರಾದ ಎಸ್.ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಜನರೊಂದಿಗೆ ಜನಸೇವಕ 5ನೆಯ ಜನಸ್ಪಂದನ ಕಾರ್ಯಕ್ರಮ ಬಿಬಿಎಂಪಿ ಮತ್ತು ಬೆಸ್ಕಾಂ, ಪೊಲೀಸ್ ಇಲಾಖೆ, ಜಲಮಂಡಳಿ ಅಧಿಕಾರಿಗಳು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಎಸ್.ಸುರೇಶ್ ಕುಮಾರ್ ಅವರು ಮಾತನಾಡಿ, ಪ್ರತಿ ಸೋಮವಾರ ಜನರೊಂದಿಗೆ ಜನಸೇವಕ ಎಂಬ ಜನಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರಲಾಗುತ್ತಿದೆ. ಈ ಖಾತಾ, ಕುಡಿಯುವ ನೀರಿನ ಸಮಸ್ಯೆಗಳು, ಕಸ ವಿಲೇವಾರಿ ಮತ್ತು ಮೂಲಭೂತ ಸಮಸ್ಯೆಗಳಿಗೆ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಪರಿಹಾರವನ್ನು ನೀಡಲಾಗುತ್ತಿದೆ. ಕೆಪಿಸಿಎಲ್ನಲ್ಲಿ 600ಕ್ಕೂ ಹೆಚ್ಚು ಹುದ್ದೆಗಳಾದ ಎಇ ಮತ್ತು ಜೆಇಗಳ ಪರೀಕ್ಷೆಯಲ್ಲಿ ಫಲಿತಾಂಶ ಪ್ರಕಟಣೆಯಾದರೂ ನೇಮಕವಾಗಿಲ್ಲ. ಇದರ ಕುರಿತು ಕೆಪಿಎಸ್ಸಿಗೆ ಸಮಸ್ಯೆ ಪರಿಹಾರಕ್ಕೆ ಭೇಟಿ ನೀಡುತ್ತೇನೆ ಹಾಗೂ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸುತ್ತೇನೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಡುವೆ ಸಾಮರಸ್ಯದಿಂದ ಕೆಲಸ ಮಾಡಿದಾಗ ಸಮಸ್ಯೆಗಳು ನಿರಾತಂಕವಾಗಿ ಸುಲಭವಾಗಿ ಪರಿಹಾರವಾಗುತ್ತದೆ. ಅಧಿಕಾರಿ ಮತ್ತು ಸಿಬ್ಬಂದಿಗಳು ನಿರ್ಲಕ್ಷ್ಯ ಧೋರಣೆ ಮಾಡಿದಾಗ ಜನಪ್ರತಿನಿಧಿಗಳಿಗೂ ಕೆಟ್ಟ ಹೆಸರು ಬರುತ್ತದೆ ಮತ್ತು ಸಾರ್ವಜನಿಕರು ಸಹ ತೊಂದರೆಗೆ ಒಳಗಾಗುತ್ತಾರೆ. ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಲಾಗಿದೆ. ನಿರ್ಲಕ್ಷ್ಯ, ಬೇಜವಾಬ್ದಾರಿ ಧೋರಣೆಯ ಬಿಬಿಎಂಪಿ ಎಇಇ ಇಂಜಿನಿಯರಿಂಗ್ ವಿರುದ್ಧ ಮುಖ್ಯ ಆಯುಕ್ತರು, ವಲಯ ಆಯುಕ್ತರಿಗೆ ದೂರು ನೀಡಿ ಕ್ರಮ ವಹಿಸುವಂತೆ ಕೋರಲಾಗಿದೆ. ಜನಸಾಮಾನ್ಯರ ಸಮಸ್ಯೆಗಳನ್ನು ಎದುರಿಸಲು ಸಮರ್ಥ ಅಧಿಕಾರಿಗಳೇ ಮುಖ್ಯ ಎಂದು ಹೇಳಿದರು.
ಆಗಸ್ಟಿಂದ ನನ್ನ ಆರೋಗ್ಯ ಸ್ವಲ್ಪ ಬಿಗಡಾಯಿಸಿದ್ದರಿಂದ ಸುಮಾರು 4 ತಿಂಗಳುಗಳ ಕಾಲ ನಾನು ಬೆಡ್ ರೆಸ್ಟು, ಚಿಕಿತ್ಸೆ, ಆಸ್ಪತ್ರೆ ಅದರಲ್ಲೇ ತೊಡಗಿದ್ದೆ ನಾನು. ಸೊ ಜನವರಿ 13ನೇ ತಾರೀಕಿಂದ ನಾವು ತೀರ್ಮಾನ ಮಾಡಿದ್ವು, ಪ್ರತಿ ಸೋಮವಾರ ಇದು BBMP complex ಇರೋದ್ರಿಂದ ಇಲ್ಲೇ ಬೆಸ್ಕಾಮ್ ಇದೆ, BBMP office ಇದೆ, ನಾಡ ಕಚೇರಿ ಇದೆ, RTO ಇದೆ, ಎಲ್ಲರೂ ಕೂಡ ಬಂದು ಸೇರೋಂಥ ಜಾಗ. ಮತ್ತು ರಾಜಾಜಿನಗರದಲ್ಲಿ ಯಾವುದೇ ಮೂಲೆಯಿಂದ 1.5-2 ಕಿಲೋಮೀಟರ್ ದೂರದಲ್ಲಿರೋ ಜಾಗ. ಸೊ ಅದಕ್ಕೋಸ್ಕರ ಇಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡೋಣ ಅಂತೇಳಿ ಇದಕ್ಕೊಂದು ಹೊಸ ಶೀರ್ಷಿಕೆಯನ್ನು ಕೂಡ ಹುಡುಕೋದ್ವು, ಜನರೊಂದಿಗೆ ಜನಸೇವಕ ಅಂತ. ಇವತ್ತು ಕೂಡ ಸುಮಾರು ನಾನು ಬರ್ಕೊಂಡಂಗೆ 52 ವ್ಯಕ್ತಿಗಳು, ನಿಯೋಗಗಳು ಬಂದು ನಮ್ಮನ್ನ ಭೇಟಿ ಮಾಡಿವೆ. ಸಾಮಾನ್ಯವಾಗಿ ಕುಡಿಯೋ ನೀರಿನ ಕೆಲವು ಕಡೆ ಸಮಸ್ಯೆ, ಮರದ ರೆಂಬೆ ತೆಗೆಸ್ಬೇಕು ಅಂತ ಸಮಸ್ಯೆ, ಯಾವುದೋ 5ನೇ ಬ್ಲಾಕಲ್ಲಿ, ಸಾರಿ ಬಸವೇಶ್ವರ ನಗರದಲ್ಲಿ 2 ವೀಲರ್ದು ಬ್ಯಾಟ್ರಿ ರಾತ್ರಿ ಹೊತ್ತು ಕಳ್ತನ ಆಗ್ತಾಯಿದೆ ಅಂತ CCTV footage ಕೂಡ ಕೊಟ್ಟಿದ್ದಾರೆ. ಆಮೇಲೆ ಟಾಯ್ಲೆಟ್ ಮೇಂಟೆನೆನ್ಸ್ ಬಗ್ಗೆ, ಈ ಖಾತಾದ್ರ ಬಗ್ಗೆ ಹೀಗೆಲ್ಲ ಬೇರೆ ಬೇರೆ ಕಂಪ್ಲೇಂಟ್ಸ್ ಬಂದಿದೆ. ನಾನು ಆಗಲೇ ಬಸವೇಶ್ವರ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ಆ CCTV ಫುಟೇಜ್ನೆಲ್ಲ ತೊಗೊಂಡು ಆ ಕಲ್ಪ್ರಿಟ್ಸ್ ಹುಡುಕಿಯಿಂದ ನಾನು ಹೇಳಿದ್ದೀನಿ. ಈ ಖಾತಾ ಬಗ್ಗೆ ನಾವು ಬೇರೆ ಬೇರೆ ಕಡೆ ಮೇಳ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈಗ ಪ್ರಕಾಶ್ ನಗರ, ಕಾಮಾಕ್ಷಿ ಪಾಳ್ಯದವ್ರು ಮುಂದೆ ಬಂದಿದ್ದಾರೆ. ಈ ವಾರ ಆ ಎರಡೂ ಕಡೆ ಈ ಖಾತಾ ಕುರಿತು ಮೇಳ ಮಾಡಬೇಕು ಅಂತ, ಜೊತೆಗೆ ಅಪಾರ್ಟ್ಮೆಂಟ್ಸಲ್ಲಿ ಕೂಡ ಮಾಡಬೇಕು ಅಂತ. ಸೊ ಒಟ್ಟಾರೆ ಇಲ್ಲಿ ಏನು ಮುಂದೆ ಅಂದರೆ ನಮ್ಮ ಅಧಿಕಾರಿಗಳು ಕೂಡ ಇರೋದ್ರಿಂದ ಸಮಸ್ಯೆಗಳಿಗೆ ನೇರ ಪರಿಹಾರ ಹುಡ್ಕೋದು, ಅವ್ರ ಸ್ಪಾಟ್ ವಿಸಿಟ್ ಮಾಡೋದು, ಅನೇಕರು ಬಂದು ಕೆಲಸ ಆಯಿತು ಸರ್ ಅಂತ ಹೇಳುವಂಥ ಸ್ಥಿತಿ ಬಂದಿದೆ. ಇದೊಂದು ಯಶಸ್ವಿ ಒಂದು ಪ್ರಯೋಗ. ಜನರ ಜೊತೆ ಒಂದು ಸಂಪರ್ಕಕ್ಕೆ, ಜನರ ಜೊತೆ ಸಂವಾದಕ್ಕೆ, ಜನರ ಸಮಸ್ಯೆ ಕೇಳಿ ಅದನ್ನು ಪರಿಹಾರ ಮಾಡಲಿಕ್ಕೆ. ನಾವಿಲ್ಲಿ ಕೂತಿದ್ದೀವಿ ಅಂದ್ಬಿಟ್ಟು KPSCನಲ್ಲಿ ಯಾರು ಒಂದು ಫೈನಲ್ ಲಿಸ್ಟ್ಗೋಸ್ಕರ ಕಾಯ್ತಾ ಇದ್ರು ಯುವಕರು, ಅವರು ಬಂದಿದ್ರು. ಈಗ ಸಂಜೆ 5 ಗಂಟೆಗೆ ನಾನು KPSCಗೆ ಬರ್ತೀನಿ, KPSC secretary ಹತ್ರ ಮಾತಾಡ್ತೀನಿ. ಅದೇ ಥರ ಕರ್ನಾಟಕ ಪವರ್ ಕಾರ್ಪೊರೇಷನ್ ಅಲ್ಲಿ ಸುಮಾರು 600 ಹುದ್ದೆಗಳು ಅಸಿಸ್ಟೆಂಟ್ ಇಂಜಿನಿಯರ್ಸು ಎಕ್ಸಾಮ್ ಆಗಿ ಒಂದು ವರ್ಷ ಆಗಿ ಪ್ರಾವಿಷನಲ್ ಲಿಸ್ಟು ಆಗಿದೆ, ಫೈನಲ್ ಲಿಸ್ಟ್ ಬರಬೇಕು. ಸೊ ಅವರು ಕೂಡ ಒಂದು ನಿಯೋಗ ಬಂದಿದೆ, ಅದು ಕೂಡ KPSCಗೆ ಮಾಡ್ತಿದ್ದೇನೆ. ಒಟ್ಟಾರೆ ಇದೊಂದು ವೇದಿಕೆ ಆಗ್ತಾ ಇದೆ, ಜನರ ಸಮಸ್ಯೆಗೆ ಪರಿಹಾರ ಹುಡ್ಕೋ ಒಂದು ವೇದಿಕೆ. ನೀರಿಗೆ, ಕುಡಿಯೋ ನೀರಿಗೆ ಈ ವರ್ಷ ವಿಶೇಷವಾಗಿ KRS ಮೂರನೇ ಸಲ ತುಂಬಿರೋ ಹಿನ್ನೆಲೆಯಲ್ಲಿ, ಕಬಿನಿ ನೀರಿನ ಹಿನ್ನೆಲೆಯಲ್ಲಿ ಕುಡಿಯೋ ನೀರಿನ ಸೋರ್ಸ್ಗೇನು ತೊಂದರೆ ಇಲ್ಲ. ಆದರೆ ಸಹಜವಾಗಿ ಬೇಸಿಗೆ ಬಂದಾಗ ಬೇಡಿಕೆ ಜಾಸ್ತಿ ಆಗುತ್ತೆ, ಯಾಕಂದರೆ ಬೋರ್ವೆಲ್ ಎಲ್ಲ ಒಣಗೋಗುತ್ತೆ, ಎಲ್ಲರೂ ಇದೇ ನೀರಿಗೆ ಡಿಪೆಂಡ್ ಆಗುತ್ತೆ. ಅದಕ್ಕೂ ಕೂಡ ನಾನು ನಮ್ಮ ಜಲಮಂಡಳಿ ಅಧ್ಯಕ್ಷರು ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ನಾವು ಬರುವ ಮಾರ್ಚ್, ಏಪ್ರಿಲ್, ಮೇಗೆ ಅಂತ. ಅವರು ಒಂದು ಟೈಮ್ ಟೇಬಲ್ನ ರೂಪಿಸ್ತಾ ಇದ್ದಾರೆ. ರೇಷನಿಂಗ್ ಮಾಡೋ ಒಂದು ಅಗತ್ಯ ಏನು ಬರಲ್ಲ, ನೀರಿನ ಸಮಸ್ಯೆ ಆಗಲ್ಲ. ಗಮನಕ್ಕೆ ಬಂದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿ ಏನು ಹೆಸರು ಹೇಳಿದ್ರಿ ಅವರಿಗೆ ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ನೇರವಾಗಿ ನಾನು ಸೂಚನೆ ಕೊಟ್ಟು, ನನ್ನ ಹಿಂದಿನ ನಾನು ಯಾರಿಗೆ ಏನು ಮಾಡಿದ್ದೆ ನಾನು ಈ ರೀತಿ ಕಂಪ್ಲೇಂಟ್ ಬಂದಾಗ ಅಂತಲೂ ಕೂಡ ತಿಳಿಸಿದ್ದೀನಿ. ಜೊತೆಗೆ ನಮ್ಮ ವಲಯ ಆಯುಕ್ತರು ಝೋನಲ್ ಕಮಿಷನರ್ ಅರ್ಚನಾ ಏನಿದ್ದಾರೆ ಅವರ ಗಮನಕ್ಕೂ ಕೂಡ ನಾನು ತಂದಿದ್ದೀನಿ. ಚೀಫ್ ಕಮಿಷನರ್ ತುಷಾರ್ ಗಿರಿನಾಥ್ ಗಮನಕ್ಕೂ ಕೂಡ ನಾನು ತಂದಿದ್ದೀನಿ. ಇವತ್ತು ನನಗೆ ಮತ್ತೆ ತಾವು ಹೇಳ್ತಿದ್ದೀರಾ, ಇವತ್ತು ನಾನು ತಕ್ಷಣ ಆ ಕುರಿತು ಅಧಿಕಾರಿಗಳ ಜೊತೆ, ಉನ್ನತ ಅಧಿಕಾರಿಗಳ ಜೊತೆ ಹೋದ್ರೆ, ಯಾಕಂದರೆ ನಾನು ಇವಾಗ ಯಾರಿಗೂ ಹೇಳ್ತಾ ಇದ್ದೆ, ಇವಾಗ ನಾನು ಯಾಕೆ ಇಲ್ಲಿ ಕೂತ್ಕೋತಾ ಇದ್ದೀನಿ, ಜನರ ಅಳಲನ್ನು ನಾವು ಆಲಿಸಿ ಪರಿಹಾರ ಹುಡುಕ್ಬೇಕು ಅಂತ. ಅಧಿಕಾರಿಗಳಿಗೆ ಸರ್ಕಾರ ಒಂದು ಪೋಸ್ಟ್ ಕೊಟ್ಟು, ಒಂದು ಆಫೀಸ್ ಕೊಟ್ಟು, ಸಂಬಳ ಕೊಟ್ಟು ಎಲ್ಲ ಮಾಡಿದಾಗ ಜನರಿಗೆ ಸಾಧಕ ಆಗಬೇಕು ಹೊರತು ಜನರಿಗೆ ಬಾಧಕ ಆಗಬಾರ್ದು. ಎಚ್ಚರಿಕೆ ಕೊಟ್ಟಿದ್ದೀನಿ ನಾನು, ಖಂಡಿತ ಈ ಕುರಿತು ಚೀಫ್ ಕಮಿಷನರ್ ಹತ್ರ ಮಾತಾಡ್ತೇನೆ. ಅಲ್ಲ ಅಲ್ಲ, ಈ ಅಧಿಕಾರಿಗಳು ನಾನು ಆಯ್ಕೆ ಮಾಡಿದ್ದಲ್ಲ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಾನು ಆಯ್ಕೆ ಮಾಡಿದ್ದಲ್ಲ. ಅಧಿಕಾರಿಗಳಾಗಿ ಅವ್ರು ಪ್ರವೇಶ ಮಾಡಿದಾಗಲೂ ನಾನು ಆಯ್ಕೆ ಮಾಡಲಿಲ್ಲ. ಇದೇ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರಬೇಕು ವರ್ಗಾವಣೆ ಅಂತ ನಾನು ಆಯ್ಕೆ ಮಾಡಿಲ್ಲ, ನಾನು ಲೆಟ್ರ್ ಕೂಡ ಕೊಟ್ಟಿಲ್ಲ. ಬಂದಿದ್ದಾರೆ, ಈಗ ನನ್ನ ಗಮನಕ್ಕೆ ಬಂದಿದೆ. ಯಾಕಂದರೆ ರಾಜಾಜಿನಗರದಲ್ಲಿ ಮುಂಚೆಯಿಂದ ಈ ರೀತಿ ಸಮಸ್ಯೆಗಳು ನಾನು ಕೇಳಿರಲಿಲ್ಲ. ಮನೆ ಕಟ್ಟ ಹತ್ರನೇ ಹೋಗೋದು, ದುಡ್ಡು ಮಾಡೋದು, ಅದಕ್ಕೊಬ್ಬ ಮಿಡಲ್ ಮ್ಯಾನ್ ಇಟ್ಕೊಳ್ಳೋದು. ಇಲ್ಲಿ ಇನ್ನೊಬ್ಬರು ಅಧಿಕಾರಿ ಇದ್ರು, ಅವರು ಅನ್ಅಫಿಷಿಯಲ್ PN ಇಟ್ಕೊಂಡಿದ್ರು. ಅದನ್ನು ಕೂಡ ಗಮನ ಬಂದಕ್ಕೆ ಅದು ನಿವಾರಣೆ ಆಗಿದೆ. ತಾವು ಇವತ್ತೇನು ಮತ್ತೆ ನನ್ನ ಗಮನಕ್ಕೆ ತಂದಿದ್ದೀರಾ, ನಾನು ಖಂಡಿತಾಗಿ ಖುದ್ದಾಗಿ ಆಸಕ್ತಿ ವಹಿಸಿ ಈ ವ್ಯಕ್ತಿ ಬಗ್ಗೆ ಕ್ರಮ ತಗೊಳ್ತೀನಿ. ಹೇಳಿದ್ನಲ್ಲ, ಕಳೆದ ಆಗಸ್ಟಿಂದ ನನ್ನ ಆರೋಗ್ಯದ ಕಾರಣ ತುಂಬ ಓಡಾಡೋಕ್ಕಾಗ್ತಾ ಇಲ್ಲ.
ಸೊ ಓಡಾಡೋಕ್ಕಾಗದೇ ಇರುವಾಗ ನಾನು ಪಕ್ಷ ಸಭೆಗಳಿಗೂ ಹೋಗೋಕ್ಕಾಗಿಲ್ಲ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕೊಟ್ಟಿದ್ದೆ, ಪ್ರತಿಪಕ್ಷದ ನಾಯಕರು ಕೊಟ್ಟಿದ್ದೆ. ಕೊನೆ ಪಕ್ಷ ಬೆಳಗಾವಿಲಿ ನಡೆದ ಅಧಿವೇಶನಕ್ಕೂ ಕೂಡ ನಾನು ಹೋಗಿರಲಿಲ್ಲ. ಪ್ರಾಯಶಃ ಮಾರ್ಚಲ್ಲಿ ಏನು ಅಧಿವೇಶನ ಪ್ರಾರಂಭ ಆಗುತ್ತೆ, ಅಷ್ಟೊತ್ತಿಗೆ ನಾನು ಪೂರ್ಣ ಸಕ್ರಿಯ ಆಗ್ತೇನೆ. ಇವಾಗ ಎಲ್ಲರೂ ಕೂಡ ಹೇಳಿದ್ದಾರೆ, ಈ ಬೆಳವಣಿಗೆಗೆ ಒಂದು ಪರಿಹಾರ ಹುಡುಕಬೇಕು, ಎಲ್ಲರಿಗೂ ಸರ್ವಸಮ್ಮತ ಪರಿಹಾರ ಹುಡುಕಬೇಕು. ಯಾಕಂದರೆ ಪಕ್ಷ ಇರೋದೇ ಜನರ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ, ರಾಜ್ಯದ ಸಮಸ್ಯೆ ಪರಿಹಾರಕ್ಕೆ, ನಮ್ಮದೇ ಸಮಸ್ಯೆ ದೊಡ್ಡದಾಗಬಾರ್ದು. ಸೊ ಅದಕ್ಕೋಸ್ಕರ ಸರ್ವಸಮ್ಮತ ಈ ವಾರದಲ್ಲಿ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಒಂದು ವಿಶ್ವಾಸ ಇದೆ.
ರಾಜ್ಯಾಧ್ಯಕ್ಷ ಬದಲಾವಣೆ ಬಗ್ಗೆ ನಿಮ್ಮ
ಅಲ್ಲ, ಅದು ಉನ್ನತ ನಮ್ಮ ಯಾರು ನಾಯಕರಿದ್ದಾರೆ ಅವ್ರಿಗೆಲ್ಲ ಪರಿಸ್ಥಿತಿಯ ಅರಿವಿದೆ, ಎಲ್ಲರದು ಕೂಡ ಮಾಹಿತಿ ತೊಗೊಂಡಿದ್ದಾರೆ, ಅವ್ರು ಸೂಕ್ತ ಕ್ರಮ ತಗೊಳ್ತಾರೆ. Thank you.